ನಿಧಿ, ಏನು ಮಾಡ್ತಿದ್ದೀವ ಅದು?
ಬಂದು ನೋಡ್ತಾ ಇದ್ದೀನಿ.
ಯಾಕೆ ನೋಡ್ತಿದ್ದೆ? ಅದು ನಂದು ಕೊಡು.
ಇಲ್ಲ, ನಾನು
ನೀನು ಏನು ಹೇಳ್ದೆ? ನಾನು ಐಸ್ ಕ್ರೀಮ್ ನಂದು ಅಮ್ಮ, ಇದು ನಿಂದು ಅಂತ ಹೇಳ್ದೆ ತಾನೆ? ನೀನು ಪಟ ಪಟನ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಬಿಟ್ಟು ಇದನ್ನು ಕೇಳ್ತಿದ್ಯಾ?
ಇಲ್ಲ.
ಕೊಡು ನಂದು.
ಇಲ್ಲ.
ಇದು ಮೋಸ ತಾನೇ?
ಇಲ್ಲ ಅಮ್ಮ.
ಹಾಂ?
ಇಲ್ಲ.
ಏನಕ್ಕೆ? ಈಗ ನೀನು ಏನಾರು ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಅಮ್ಮ ತಗೋ ಒಂದು ಗುಕ್ಕು ಅಂತ ಶೇರ್ ಮಾಡಿದೆ ನೀನು ನನಗೆ? ಆ, ನಾನು ಯಾಕೆ ಶೇರ್ ಮಾಡ್ಬೇಕು ನಿನಗೆ?
ಯಾಕಂದ್ರೆ ನೀನು ನನ್ನಮ್ಮ.
ನೀನು ನನ್ನ ಮಗಳು ತಾನೇ? ನೀನು ನನ್ನ ಅಮ್ಮ ಅಂತ ನೀನು ಏನಾದ್ರು ಅಮ್ಮಂಗೆ ಶೇರ್ ಮಾಡಿದೆ ನೀನು? ಹಂಗಾದ್ರೆ ನಿನಗೆ ನನ್ನ ಮೇಲೆ ಏನು ಪ್ರೀತಿ ಇಲ್ವಾ? ಹಾಂ?
ಐತೆ.
ಮತ್ತು ಯಾಕೆ ಶೇರ್ ಮಾಡಲಿಲ್ಲ ನೀನು ನನಗೆ?
ಮರ್ತೋಯ್ತು, ನನ್ನ ಮೈಂಡಿಂದ ಎಲ್ಲ ಹೋಗಿದೆ.
ಮೈಂಡೆಲ್ಲ ಹೋಗೀತಾ?
ಮೈಂಡ್ ಮನೇಲಿ ಇಟ್ಕೊಂಡಿದ್ದೀನಿ.
ಮನೇಲಿ ಇಟ್ಟು ಬಂದಿದ್ದ? ಮನೇಲಿದ್ದಾಗ ಹೋಗ್ಲಿ, ರೋಡಲ್ಲಿ ಕೇಳಲಿಲ್ಲ, ಮನೆಗೆ ಬಂದಾಗಾದರೂ ಕೇಳ್ದಾ? ಮನೇಲಿತ್ತಲ್ಲ ಬ್ರೈನು?
ಮನೆಯಲ್ಲಿ ಇರ್ಲಿಲ್ಲ ಅದು, ನಾನು ದುಬೈಯಲ್ಲಿ ಹಾಕಿದ್ದೆ.
ದುಬೈಗೆ ಯಾವಾಗ ಹೋಗಕ್ಕೆ ಬಂದು? ಈಗ ಹೆಂಗೆ ಕರ್ಕೊಂಬರೋದು? ನಿನ್ನ ಬ್ರೈನ್ ಇಲ್ಲ ಅಂದರೆ ನಿನ್ನ ತಲೆಯಲ್ಲಿ ಹೆಂಗೆ ಕೆಲಸ ಮಾಡುತ್ತೆ? ಆ? ಅಯ್ಯೋ ದೇವ್ರೆ.
ನಾನು ನನ್ನ ಬಾಕ್ಸಲ್ಲಿ ಡೈಲಿ ಒಂದೊಂದು ದುಡ್ಡು ಹಾಕ್ತೀನಿ. ಆಗ ಇಷ್ಟು ನಮ್ಗೆ ದುಡ್ಡು ಬಂದಾಗ
ಹ್ಞೂ, ಜಾಸ್ತಿ ಐಸ್ ಕ್ರೀಮ್ ತಗೊಂಡು ತಿನ್ಬೋದಲ್ವಾ?
ಇಲ್ಲ, ಇಷ್ಟು ದುಡ್ಡೆಲ್ಲ ಬಂದಾಗ ನಾವು ಅಮೆರಿಕಾಗೆ ಹೋಗ್ಬೋದು.
ಹಾಂ, ಅಷ್ಟು ದುಡ್ಡು ತಗೊಂಡು ಅಮೇರಿಕಂಗೆ ನಿಮ್ಮ ಅಪ್ಪ ಕರ್ಕೊಂಡು ಹೋಗ್ತಾನೆ ಅಷ್ಟು ದುಡ್ಡಲ್ಲಿ. ನೀನು ಡೈಲಿ ಐಸ್ ಕ್ರೀಮು, ಚಿಪ್ಸು, ಇದೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ನೋ ಬದಲು ಅದೇ ದುಡ್ಡನ್ನು ತೊಗೊಬಂದು ಅದ್ರಲ್ಲಿ ಹಾಕು, ಅವಾಗ ಅಲ್ಲಿ ಹೋಗ್ಬೋದು.
ಹೌದು ಮೇಡಮ್.
ಹೌದು ಮೇಡಮ್. ನಾಳೆಯಿಂದ no ice cream, no junk food.
I know, girl. I don't know your name, girl.
ನನ್ನ ಹೆಸರು ಗೊತ್ತಿಲ್ವಾ ನಿನಗೆ? ನನ್ನ ಹೆಸರು ಗೊತ್ತಿಲ್ವಾ ನಿನಗೆ?
ಹೇಳು.
ಹಾಂ?
ಹೇಳು.
ನನ್ನ ಹೆಸರು ನಿಧಿ.
ಆ? ಏ, ನಾನಿದ್ದೀನಿ, ನೀನು ಹೆಸರೇನು?
ನನ್ನ ಹೆಸರು ನಿಧಿ.
ಇಲ್ಲ, ನನ್ನ ಹೆಸರು ನಿಧಿ.
ಮತ್ತು ನಿನ್ನ ನನ್ನ ಹೆಸರು ನಿಧಿ ತಾನೆ? ನನ್ನ ಹೆಸರು ನಿಧಿನೇ.
ಇಲ್ಲ, ನಾನು ನಿಧಿಶ್ರೀ ಗೌಡಾಜಿ. ನೀನು?
ನನ್ನ ಹೆಸರು ನಿಧಿಶ್ರೀ ಗೌಡಾಜಿ.
ಆ.
ಹಾಂ ಹಾಂ, ನಿನಗೆ ನನ್ನ ಹೆಸರು ಗೊತ್ತಿಲ್ಲ ತಾನೆ? ಮತ್ತು ನಾನು ಹೇಳ್ದಾಗ ಹ್ಞೂ ಅಂತ ಒಪ್ಕೋಬೇಕು.
ನೀನು ಹೇಳಲಿಲ್ಲ ಹೆಸರು, ಆಮೇಲೆ ನಾನು ನನ್ನ ಹೆಸರು ಹೇಳ್ತೀನಿ ಫುಲ್ಲು.
ನನ್ನ ಹೆಸರು ನಿಧಿಶ್ರೀ ಗೌಡ ಜಿ.
ಯಾ.
ಸರಿ ಕೊಡು, ಅದು ಇಟ್ಟು ಏನು ಮಾಡ್ತಾಯಿದ್ದೀನಿ ನೀನು ಅದು ತಗೊಂಡು?
ನಾನು ಸುಮ್ಮನೆ ಈ ಥರ ಇದು ಮಗು ಇದು ಮಾಡ್ತೀವಲ್ಲ, ಸುಮ್ಮನೆ ಹಂಗೆ ಮಾಡ್ತಾ ಇದ್ದೀನಿ.
ಅದೇನು ಮಗುನಾ?
ಹೌದು.
ಹೌದಾ?
ಹಾಂ.
ಕೊಡು ಕೊಡು.
ನಾನೇ ಇದು, ನಾನು ನಮ್ಮ ಅಮ್ಮ ಇದು.
ನೀನು ಅದ್ರ ಅಮ್ಮನಾ?
ಹಾಂ.
ಅಯ್ಯೋ, ಮಗು ಮಲಗ್ಸೋಗಮ್ಮ, ಟೈಮ್ ಆಯಿತು.
ಬೇಡ ಹೋಗು.
ಮಾ, ಸುಮ್ಮನೆ ಇರೋ, ಸುಮ್ಮನೆ ಇರೇ, ಸುಮ್ಮನೆ ಇರು ನಿಧಿ. ಅಲ್ಲಿ ಒಂದು ಒಂದು ಮುಗಿದ್ರೆ ಇನ್ನೊಂದು ಏನಾದ್ರು ಕೈಲಿ ಇರಬೇಕಲ್ಲ ಗಲಾಟೆ ಮಾಡೋಕೆ ನಿನಗೆ.
ಹೌದು.
ಆ?
ಹೌದು.
ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ?
ಹೌದು.
ಯಾಕೆ ಗಲಾಟೆ ಮಾಡ್ತಾ ಇರ್ತೀಯ ಯಾವಾಗೂ ನೀನು?
ನಾನು ಏನು ಗಲಾಟೆ ಮಾಡ್ತಾ ಇದ್ದೀನಿ ಅಮ್ಮ?
ಯಾಕೆ ಅಷ್ಟು ಗಲಾಟೆ ನಿಂದು?
ನನ್ನ ಬ್ರೈನ್ದು ಇದು ಆಡದೇ ಇರುತ್ತೆ.
ಏನಂತ ಗಲಾಟೆ ಮಾಡು ಅಂತ ಹೇಳ್ತಾ ಇರುತ್ತಾ?
ಹಾಂ.
ಸುಮ್ಮನೆ ಕೂತ್ಕೋಬೇಡ, ಓದ್ಕೋಬೇಡ, ಗುಡ್ಗಲ್ ಥರ ಇರಬೇಡ, ಯಾವಾಗಲೂ ಕೂಗಾಡ್ತಾ ಇರು, ಗಲಾಟೆ ಮಾಡು ಅಂತ ಹೇಳ್ತಾ ಇರುತ್ತಾ?
ಹೌದು.
ಓ, ಅಲ್ಲ, ನೀನು ಒಂದು ಬ್ರೈನು ಇದರಲ್ಲಿ ಇಟ್ಟು ಬಂದಿದೆಯಲ್ವಾ ದುಬೈಯಲ್ಲಿ?
ಇನ್ನೊಂದು ಬ್ರೈನ್ ಅಮೆರಿಕಲ್ಲೈತೆ.
ಇನ್ನೊಂದು ಅಮೇರಿಕಾದಲ್ಲಿ ಐತೆ. ಮತ್ತು ನಿನ್ನ ಹತ್ರ ಎಷ್ಟು ಬ್ರೈನ್ ಇದೆ?
ಒಂದು ಇದು ಖಾಲಿ ಖಾಲಿ ಬ್ರೈನು.
ಖಾಲಿ ಬ್ರೈನ ನಿಂದು? ಖಾಲಿ ಬ್ರೈನಲ್ಲೇ ಇಷ್ಟೆಲ್ಲ ತರಲೆ ಮಾಡ್ತೀಯ. ಎರಡು ಬ್ರೈನು ಒಟ್ಟಿಗೆ ಇದ್ರೆ ಇನ್ನು ಎಷ್ಟು ಗಲಾಟೆ ಮಾಡ್ತೀಯ ನೀನು?
ಹಿಂಗೆ ಇಲ್ಲ.
ಸುಮ್ಮನಿರು.
ಬ್ರೈನ್ ಇದ್ರೆ.
ಬ್ರೈನ್ ಇದ್ರೆ ಹಂಗೆ ಗಲಾಟೆ ಮಾಡ್ತೀಯಾ?
ಹಾಂ.
ಬ್ರೈನ್ ಇಲ್ಲ ಅಂದರೆ?
ಆಡಲ್ಲ.
ಅಂತ ಸುಮ್ಮನೆ ಕೂತಿರ್ತೀಯಾ?
ಹಿಂಗೆ ಕೂತಿರ್ತೀನಿ.
ಮಂಕಿ ಥರ. ಹೇಳು.
ಅಮ್ಮ, ನಾನು ಹಿಂಗೆ ಕೂತಿರಲ್ಲ, ನಾನು ಹಿಂಗೆ ಕೂತಿರ್ತೀನಿ.
ಇದು ಯಾವ ಥರ ಇದು?
ಡಾಲ್ಫಿನ್ ಹಂಗೆ ಕೂತಿರುತ್ತೆ.
ಡಾಲ್ಫಿನ್ ಹಂಗೆ ಕೂತಿರುತ್ತಾ? ನೀರೊಳಗಡೆ ಹಿಂಗೆ ಕೂತಿರುತ್ತಲ್ವಾ ಡಾಲ್ಫಿನ್ನು?
ಹಿಂಗೆ ಆಡುತ್ತಲ್ಲ. ಹಿಂಗೆ ಆಡುತ್ತೆ.
ನಿನ್ನ
ಡಾಲ್ಫಿನ್, ನನ್ನ ಡಾಲ್ಫಿನ್. ನಿನ್ನ ಫೇವ್ರೆಟ್ ಅನಿಮಲ್ ಯಾವುದು?
ನನ್ನ ಫೇವ್ರೇಟಾ?
ಹಾಂ.
ಒಂದು ಮಂಕಿ ಇದೆ, ಅದು ತುಂಬ ಫೇವ್ರೇಟು.
ಹಾಂ.
ಅದ್ರ ಹೆಸ್ರೇನು ಗೊತ್ತಾ?
ಹ್ಞೂ.
ನಿಧಿಶ್ರೀ ಗೌಡ ಜಿ ಅಂತ. ಆ ಮಂಕಿ ಅಂದರೆ ನಂಗೆ ತುಂಬ ಫೇವ್ರೇಟು.
ನನ್ನ ಫೇವ್ರೆಟ್ ಎಲ್ಲ ಒಂದು ಡಾಂಕಿ ಐತಲ್ವಾ, ಅದ್ರ ಹೆಸರು ಅನು, ಅನು ಇಲ್ಲ, ಎಂ ಅನು, ಇದು ಆರ್ ಅನು ಐತಲ್ವಾ, ಇದು ನನ್ನ ಫೇವ್ರೆಟ್ಟು.
ಹಾಂ. ಹಾಂ. ಡಾಂಕಿ ನಾನು.
ನೀನು ನಂಗೆ ಮಂಕಿ ಅಂತ ಅಲ್ವಮ್ಮ? ನೀನು ಮೋಸ ಮಾಡ್ತಾ ಇದೀಯ.
ಅಲ್ಲ, ನಾನು ಡಾಂಕಿ ಅಂದರೆ ನೀನು ಡಾಂಕಿ ಮರಿ.
ಫನಿ ಸ್ಟೋರಿ ಹೇಳ್ತಿ ಯಾವಾಗಲೂ.
ನೀನೇ ಫನ್ನಿ ಅಲ್ಲ, ಅದಕ್ಕೆ.
ಅದಕ್ಕೆನಾ?
ಹಾಂ, ನಾನು ನಿಮ್ಮಮ್ಮ ಅಲ್ವಾ, ನಾನು ಇನ್ನೂ ಫನ್ನಿ.
ಅದಕ್ಕೆ ತಿನ್ನು.
ಹ್ಞೂ, ತಿಂತೀನಿ, ಕೊಡು ಕೊಡು ಕೊಡು.
ಇದು ತಗೋ, ತಿನ್ನು.
ಇದನ್ನು ತಿಂದ್ಬಿಡ್ಲಾ? ಆಮೇಲೆ ನಾನು ಮಾತಾಡಲ್ಲ, ಪಿ ಪಿ ಊದ್ತಾ ಇರ್ತೀನಿ.
ಏನ್ ಹೆಂಗ ಮಾತಾಡ್ತೈತಿ?
ಹ್ಞೂ.
ನನ್ನ ಫ್ರೆಂಡ್ ಇದ್ದಲ್ಲ ಅಲ್ವಾ?
ಹ್ಞೂ.
ಅದ್ ನುಂಗ್ ಇದು ಇದನ್ನ ನುಂಗ್ಬಿಟ್ಟು ಹಿಂಗ್ ಮಾತಾಡ್ತಾಳೆ. ಉಯ್ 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 ರ್ಯಾಬಿಟ್ ತರ ಮಾತಾಡ್ತಾಳೆ.
ಫ್ಲೂಟ್ ನುಂಗಿ ರ್ಯಾಬಿಟ್ ಥರ ಮಾತಾಡ್ತಾಳಾ?
ಹೌದು.
ನೀನು ಅವಾಗ ರ್ಯಾಬಿಟ್ ಥರನೇ ಮಾತಾಡ್ತೀಯಾ?
ಇಲ್ಲ, ನಾನು ಅವಳಿಗೆ ರಬ್ಬಿಶ್, ಯಾಕೆ ಹಿಂಗ್ ಮಾತಾಡ್ತಾ ಇದೀಯ ಅಂತೀನಿ.
ಅಯ್ಯೋ, ಹಂಗೆಲ್ಲ ಮಾತಾಡಬಾರ್ದು ನಿಧಿ. ಗುಡ್ ಗರ್ಲ್ಸ್ ಹಂಗೆಲ್ಲ ಮಾತಾಡಬಾರ್ದು, ಬ್ಯಾಡ್ ವರ್ಡ್ಸ್ ಎಲ್ಲ.
ಓಕೆ.
ಓಕೆ, ಡೈ.
ಡೈಲ್.
ಹ್ಞೂ.
ಅನು ಜಿಜಿ. ಚೆನ್ನಾಗಾಯ್ತಾ ಅನು ಜಿಜ್ಜಿ?
ಹ್ಞೂ, ಚೆನ್ನಾಗಿತ್ತು ಜಿಜಿ.
ಓಕೆ ಅನು ಜಿಜ್ಜಿ, ನಾಳೆ ಮಾತಾಡೋಣ ಅನು ಜಿಜ್ಜಿ.
ಓಕೆ.
ಹಾಂ.
ಬಾಯ್.
ಬಾಯ್.
Good night.
ಎಲ್ಲಿಗೆ ಹೋಗೋಣ ಅನು ಜಿಜ್ಜಿ ನಾಳೆ?
ನಾಳೆನಾ?
ಹಾಂ.
ನಿನ್ನನ್ನು ತಗೊಂಡೋಗಿ ಝೂಗೆ ಬಿಟ್ಟು ಬರ್ತೀನಿ, ಹೆಂಗೂ ರಜಾ ಅಲ್ವಾ?
ಏ, ಬೇಡ ಅನು ಜಿಜ್ಜಿ, ನೀನ್ ಕಳಿಸ್ತೀನಿ.
ಒಂದೇ ಒಂದೇ ಝೂಗೆ ಬಿಟ್ಟರೆ ಅಲ್ಲೆಲ್ಲ ನಿನ್ನ ಫ್ರೆಂಡ್ಸ್ ಇರ್ತಾರೆ ಝೂನಲ್ಲಿ, ಮಂಕಿ, ಡಾಂಕಿ, ಚಿಂಪಾಂಜಿ, ಜಿರಾಫೆ ಎಲ್ಲ ಅವ್ರ ಜೊತೆ.
ಚಿಂಪಾಂಜಿ ಏನಮ್ಮ ಅನು ಜಿಜ್ಜಿ, ಚಿಂಪಾಂಜಿ ಏನು?
ಅದು ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿರು. ಬೆಳಗ್ಗೆನೇ ಬಿಟ್ಬಿಡ್ತೀನಿ, ಸಂಜೆ ವಾಪಸ್ ಬರ್ಬೇಕಾದ್ರೆ ಕರ್ಕೊಂಬರ್ತೀನಿ.
ಅನು ಜಿಜ್ಜಿ, ಅದಂದ್ರೆ ಏನು?
ಚಿಂಪಾಂಜಿ ಅಂದರೆ ಸೇಮ್ ಹೆಂಗಿರುತ್ತೆ ಗೊತ್ತಾ? ನೀನು ಇದೆಯಲ್ಲ ಅದೇ ಥರ ಇರುತ್ತೆ.
ಥು, ಅನು ಜಿಜ್ಜಿ, ಹಂಗೆ ಹೇಳ್ಬೇಡ ಅನು ಜಿಜ್ಜಿ.
ಮತ್ತೆ?
ಹ್ಮ್.
ಇನ್ನು ಮತ್ತೆ ಇನ್ನು ಹೆಂಗಿರುತ್ತೆ?
ಮತ್ತೆ ಹಿಂಗಿರತ್ತೆ ನೋಡು, ನಾನು ಹಿಂಗೆ ಡ್ಯಾನ್ಸ್ ಮಾಡ್ತೀನಲ್ವಾ, ಹಿಂಗೆ ಹಿಂಗಿರತ್ತೆ.
ಹಂಗಿರುತ್ತಾ?
ಆಮೇಲೆ ಹಿಂಗಿರತ್ತೆ, ಹಿಂಗಿರತ್ತೆ ತಗೋ.
ಸರಿ, ನಾಳೆ ಹೋಗಿ ನಿನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಇದ್ಬಿಟ್ಟು ಬಾ, ಆಯಿತಾ?
ಬೇಡ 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 ಅನು ಜಿಜ್ಜಿ.
ಹ್ಞೂ, ನಾಳೆ ಶಿವರಾತ್ರಿ, ಉಪವಾಸ ಇರಬೇಕು ನೀನು.
ನಾನು ಚಾಕ್ಲೇಟ್ ತಿಂತೀನಿ ಅಷ್ಟೇ.
ಚಾಕ್ಲೇಟ್ ತಿನ್ಕೊಂಡು ಯಾರು ಉಪವಾಸ ಮಾಡ್ತಾರೆ?
ಏ, ನಂಗೆ ಆಗಲ್ಲ, ನಂಗೆ ಹೊಟ್ಟೆ ಹಸ್ಕತಿ. ಯಾಕಮ್ಮ ಉಪವಾಸ ಇರಬೇಕು?
ನಾಳೆ ಶಿವರಾತ್ರಿ ಅಲ್ವಾ, ಅದಕ್ಕೆ ದೇವರು ಉಪವಾಸ ಇರ್ತಾರೆ ನಾಳೆ. ಅದಕ್ಕೆ ದೇವ್ರ ಜೊತೆ ನಾವು ಉಪವಾಸ ಇರಬೇಕು.
ಹಾಂ, ನಂಗೆ ಹೊಟ್ಟೆ ಹಸಿತೈತೆ.
ಹಾಂ?
ನಂಗೆ ಹೊಟ್ಟೆ ಹಸಿತೈತೆ.
ಯಾಕೆ ಹೊಟ್ಟೆ ಹಸಿಯುತ್ತೆ?
ನಾನು ಏನು ತಿಂದಿಲ್ಲ ಅಂದರೆ 3 ದಿನ.
3 ದಿನ ಅಲ್ಲ, ನಾಳೆ ಒಂದಿನ, ನಾಳೆ ಬೆಳಗ್ಗೆಯಿಂದ ರಾತ್ರಿ ತನಕ ಇರು.
ಹಾಂ, ಬೇಡಮ್ಮ.
ನಿಜ.
ಬೇಡ ಅನು ಜಿಜ್ಜಿ.
ಬೇಡವೆ ಚೆನ್ನಿ, ಮಾತು ಮಾತು.
ನಾನು ಹಂಗೆ ಮಾಡೋದು ಅನು ಜಿಜ್ಜಿ, ಹಂಗೆ ಮಾಡೋದು ಯಾವಾಗಲೂ ಅನು ಜಿಜ್ಜಿ.
ಹೌದಾ ನಿಧಿ ಜಿಜ್ಜಿ?
ಹೌದು ಅನು ಜಿಜ್ಜಿ.
ಸುಬ್ಬಿ.
ಸುಬ್ಬಿ, ಬಾಯ್.